ನಾನೇ ಅನ್ಕೊಂಡ್ರು ಕೂಡ ಒಂದು ಸಿನಿಮಾ ನಿರ್ದೇಶನ ಮಾಡೋದಕ್ಕೆ ಪಲ್ಟಿ ಹೊಡಿತಾ ಇದ್ದೀನಿ. ಆ ಥರ 100 ಸಿನಿಮಾಗಳನ್ನು ನಿರ್ದೇಶನ ಮಾಡಿ ಅವ್ರು ಯಾವ ಥರ ಹಂಬಲ್ ಅಂತಂದರೆ ಯಾವತ್ತಿಗೂ ಅವರು ಆಶೀರ್ವಾದ ಮಾಡುವಂತಹ ಮನೋಭಾವ ಇರುತ್ತೆ. ಸರ್, ಇದು ಯಾವುದು ಉತ್ಪ್ರೇಕ್ಷೆಗೆ ಮಾತಾಡ್ತಾ ಇರೋದಲ್ಲ, ಅತಿಶಯೋಕ್ತಿನೂ ಅಲ್ಲ. ನಿಮ್ಮಲ್ಲಿ ನಾವು ನಿಜವಾಗ್ಲೂ ನಾನು 94, 95ರಲ್ಲಿ ಯಾರು ಶಿರ್ಡಿ ಸಾಯಿಬಾಬಾ ಸಿನಿಮಾ ನೋಡಿದ್ದೀರಾ?
Yes sir.
ನಾನಂತೂ ಅವ್ರನ್ನ ನೋಡಿಲ್ಲ, ಇವರೇ ನನಗೆ ಶಿರ್ಡಿ ಸಾಯಿಬಾಬಾ. ಯಾವಾಗಲೂ ಬಾಬಾ ಅಂತ ಕರೀತಾನೆ ಇರ್ತಾರೆ. ನಾನು ಯಾವಾಗ ಫೋನ್ ಮಾಡಿದ್ರು ಕೂಡ ತಕ್ಷಣ ರಿಸೀವ್ ಮಾಡಿ ಹೇಳಿ, ಯಾವತ್ತೂ ಅವರು ಚಿಕ್ಕವರು ದೊಡ್ಡವರು ಅಂತೀರ ಗೌರವ ಕೊಟ್ಟು ಅವರ ಒಂದು ದೊಡ್ಡತನ, ನಮ್ಮ ಕನ್ನಡ ನಾಡಿನ ಮಣ್ಣಿನ ಗುಣ, ಇದು ನಮ್ಮ ಮಣ್ಣಿನ ಗುಣ. ಅದಕ್ಕೆ 36 ಜನ ಎಷ್ಟು ಪ್ರಯತ್ನ ಪಟ್ಟರು ಅಂದರೆ, ಸರ್ ದಯವಿಟ್ಟು ಬನ್ನಿ, ಪುರುಷೋತ್ತಮ್ ಸರ್ ಅವರು ಎಷ್ಟು ಪ್ರಯತ್ನ ಪಟ್ಟರು ಅಂತಂದರೆ, ಸರ್ ಒಂದು 70 ಜನ ಮಾಡ್ತೀನಿ ಸರ್ ಅಂದರು. ಸರ್ ರಾತ್ರಿ ಹಗಲು ಇಲ್ದಿರ ಓಡಾಡ್ತಾನೆ ಇದ್ರು. ನಾನು ಪ್ರತಿ ದಿವಸ ತಲೆ ತಿಂತಾನೆ ಇದ್ದೆ ಅವ್ರಿಗೆ. ಯಾಕೆ ಅಂತಂದರೆ ನಾವು ಮಾಡುವಂತಹ ಕೆಲಸ ಇಲ್ಲಿ ನೋಡಲ್ಲ ಯಾರನ್ನು, ನಮ್ಮನ್ನ ಇಲ್ಲಿ ಹಾಡಿ ಹೊಗಳೋದಕ್ಕೆ ಯಾರೂ ಬರೋದಿಲ್ಲ. ನಿಮ್ಮ ಚೇರ್ನ ನೀವೇ ಹಾಕೋಬೇಕು. ಅದಕ್ಕೆ ನನ್ನ ಕರ್ನಾಟಕದ, ನನ್ನ ಭಾರತದ ಕುರ್ಚಿಯನ್ನ ವಿಶ್ವದೆಲ್ಲೆಡೆ ಹಾಕಬೇಕು ಅನ್ನೋ ಒಂದೇ ಒಂದು ಸದುದ್ದೇಶದಿಂದ ಈ ವರ್ಲ್ಡ್ ರೆಕಾರ್ಡ್ ಯಾರು ಮಾಡಿರ್ತೀರೋ 19 ಕಂಟ್ರಿಯಲ್ಲಿ ನಿಮ್ಮ ನಿಮ್ಮ ಸಾಧನೆಗಳನ್ನ ಖಂಡಿತ ನೋಡ್ತಾರೆ, ನಿಮ್ಮನ್ನ ಹಾರಿಸ್ತಾರೆ, ಆಶೀರ್ವದಿಸ್ತಾರೆ. ನನ್ನ ಭಾರತ, ನನ್ನ ಕನ್ನಡ, ಎಲ್ಲರೂ ಕನ್ನಡಿಗರನ್ನ ಹೊಗಳುವಂಥದ್ದು, ನಮ್ಮ ಕನ್ನಡತನವನ್ನ ಹೊರಗಡೆ ಹೇಳ್ಕೊಳ್ಳುವಂಥದ್ದು ಕಾಲ ಬಂದೇ ಬರುತ್ತೆ. ಯಾಕೆಂದ್ರೆ ನಾನು 90 ಬಾರಿ ಕರಾಟೆಯಲ್ಲಿ ವಿಶ್ವ ದಾಖಲೆ ಪಡೆದಿದ್ದು ಯಾವುದು ನಮ್ಮ ಭಾರತದ ಸಂಸ್ಥೆ ಅಲ್ಲ, ಎಲ್ಲ ಹೊರಗಡೆ ಕಂಟ್ರಿಯಿಂದ, America, London, South Africa, Ghana, Malaysia, so and so. ಯಾಕೆ ನಾವು ನಮ್ಮ ಭಾರತದಲ್ಲಿ ಸಂಸ್ಥೆ ಓಪನ್ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣದಿಂದ ಇವರೇ, ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಸಕ್ಸಸ್ ಹಿಂದೆ 1000 ಸೋಲಿದೆ, 101 ಕಣ್ಣೀರಿನ ಕಥೆ ಇದೆ. ಆ ರೀತಿ ಯಾರಿಗೂ ಆಗಬಾರ್ದು. ನಮಗೆ ಸಿಗದೇ ಇರೋಂಥ ಸನ್ಮಾನ ನಮ್ಮವ್ರಿಗೆ ಸಿಗಬೇಕು, ನಮಗಾದಂಥ ಅವಮಾನ ನಮ್ಮವರಿಗೆ ಯಾರಿಗೂ ಆಗಬಾರ್ದು ಅಂತ ಒಬ್ಬ ಕನ್ನಡಿಗ ನಿಂತ್ಕೊಂಡು ಆ ಕೆಲಸ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ರಿಜಿಸ್ಟ್ರೇಷನ್ ಫೀಸ್ ಖಂಡಿತ ತಗೋತೀವಿ. ಆದರೆ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿನ ಕೊಡ್ತಾ ಇದ್ದೀವಲ್ಲ, ಇದಕ್ಕೆ ಯಾವುದೇ ರೀತಿಯಾದಂತಹ ಶುಲ್ಕ ಇಲ್ಲ. ನಮ್ಮ ಅಸೋಸಿಯೇಷನ್ ಅಲ್ಲಿ ಯಾವ ಮೆಂಬರ್ಶಿಪ್ ಫೀಸು ಇಲ್ಲ. ಎಲ್ಲರೂ ಅವರವರ 10 ರೂಪಾಯಿ ಉಳಿಲಿ, 100 ರೂಪಾಯಿ ಉಳಿಲಿ, ನಮ್ಮ ಪದಾಧಿಕಾರಿಗಳು ಇಷ್ಟಪಟ್ಟು ಯಾವ ಪದಾಧಿಕಾರಿಗಳು ಬರ್ತಾರೋ ಅವರವರು ಹಾಕಿ ನಮ್ಮ ಕನ್ನಡದ ಕಾಂಡವನ್ನು ಓದಿಸಿ, ಮಾನವಂ ದೈವ ರೂಪೇಣ ಅಂತ ಹೇಳ್ತೀವಿ. ಕೆಲವರಿಗೆ ಪುಷ್ಪಾರ್ಚನೆ ಆಗದೇ ಇರ್ಬೋದು, ಕೆಲವರಿಗೆ ಆಗಬಹುದು. ಆದರೆ ನನಗೆ ಇಲ್ಲಿ ನಿಮ್ಮಲ್ಲಿ ನಾನು ನೋಡ್ತಾ ಇರೋದು ಒಂದೇ, ಅಲ್ಲಾನು ನಾನು ನಿಮ್ಮಲ್ಲಿ ನೋಡ್ತಾ ಇದ್ದೀನಿ, ಯೇಸು ಮಹಾಪ್ರಭುನು ನಿಮ್ಮನ್ನೇ ನೋಡ್ತಾ ಇದ್ದೀನಿ, ನನ್ನ ಕೃಷ್ಣ ಭಗವಾನ್, ನನ್ನ ಆಂಜನೇಯ, ನನ್ನ ಸಾಯಿಬಾಬನೆಲ್ಲ ನಿಮ್ಮ ಮುಖದಲ್ಲಿ, ನಿಮ್ಮ ಸೇವೆಯ ಒಂದು ಗುಣದಲ್ಲಿ ನಾನು ನೋಡ್ತಾ ಇದ್ದೀನಿ. ಇನ್ನು ಜಾಸ್ತಿ ಮಾತಾಡೋದಕ್ಕೆ ಇಷ್ಟಪಡಲ್ಲ. ಈಗ ಮುಖ್ಯವಾಗಿ ನಮಗೆ ಸ್ಥಾನ ಕೊಟ್ಟಂತಹ ನಮ್ಮ ಕನ್ನಡಕ್ಕೆ ಅದ್ವಿತೀಯ ಸಿನಿಮಾಗಳನ್ನು ಕೊಡ್ತಾ ತುಂಬ ಕಡಿಮೆ ಬಡ್ಜೆಟಲ್ಲಿ ಸಕ್ಸಸ್ ಆಗುವಂತಹ ಒಂದು ಫಾರ್ಮುಲನ್ನು ಕಂಡುಹಿಡಿದಂತಹ ನನ್ನ ಪ್ರೀತಿಯ ಪಿತೃ ಸ್ವರೂಪರಾದ ಡಾಕ್ಟರ್ ಶ್ರೀ ಸಾಯಿ ಪ್ರಕಾಶ್ ಸರ್ ಅವರಿಗೆ ನನ್ನ ಸಂಸ್ಥೆಯಿಂದ ವಿಶ್ವ ದಾಖಲೆ ಕೊಡ್ತಾ ಇದ್ದೀವಿ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಟೀಮ್ ಏನಿದೆಯೋ ದಯವಿಟ್ಟು ಬಂದು ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದಾದ ನಂತರ ಅಪ್ಪು ಮ್ಯೂಸಿಕ್ ಅಕಾಡೆಮಿ ವತಿಯಿಂದ ಡಾಕ್ಟರ್ ಪುರುಷೋತ್ತಮ್ ಡಿ ರವರಿಗೆ ಹಾಗೂ ದೆಹಲಿಯಿಂದ ಬಂದಂತಹ ಪ್ರೆಸ್ಟೀಜಿಯಸ್ ವರ್ಲ್ಡ್ ರೆಕಾರ್ಡ್ನ ಎಕ್ಸಲೆನ್ಸಿ ಅವಾರ್ಡ್ ಡಾಕ್ಟರ್ ಪ್ರೇಮಾ ರವರಿಗೆ ಹಾಗೂ ಯಾಕೆಂದ್ರೆ ನಗುರು ಅಧಿಕಂ ಗುರುಗಳು ಯಾವ ಯಾವ ಸಾಧನೆ ಮಾಡಿಲ್ಲ ಸರ್. ನಿಮ್ಮ ಸಾಯಿಬಾಬಾ ನೀವು ಪಾತ್ರ ಮಾಡಿದ್ರಲ್ಲ, ಅವತ್ತಿಂದ ನಾನು ನಿಮ್ಮ ಶರಣ ಆಗ್ಬಿಟ್ಟಿದ್ದೀನಿ ಸರ್. ಈಗ ನೀವು ಮಾತಾಡೋಕೆ ಚಾನ್ಸ್ ಕೊಟ್ಟಲ್ಲ, ಯಾಕೆ ಅಂತಂದ್ರೆ ಎಲ್ಲ ಆದ್ಮೇಲೆ ಮಾತಾಡ್ಬೇಕು ನೀವು. ನಿಮ್ಮ ಗುರುವಚನ ಅವಾಗಲೇ ಬರಬೇಕು.